ತಂದು ಈ ಜಾಗದ ಆರಾಧನೆ ಒಂದಿಪ್ಪುನಂಚಿತ್ನ ಶ್ರೀ ಬ್ರಹ್ಮದೇವರು ಮಹಾಂಕಾಳಿ ಅಲೇರ ಪಂಜುರ್ಲಿ ನೆಲ್ಲಿರಾಯ ಧರ್ಮರಸು ಐವೇರ್ ಮಯಗಾರರು ಅಂಚನೆ ಸ್ವಾಮಿ ಕೊರಗಜ್ಜನ ತಂದು ನಾಗಬ್ರಹ್ಮ ಕುಂಟ ಭಜನಾ ಮಂಡಳಿ ನೂರಾಳ್ ಬೆಟ್ಟದ ಪ್ರಥಮ ವರ್ಷದ ಈ ಒಂಜಿ ವಾರ್ಷಿಕೋತ್ಸವದ ಸಭಾ ವೇದಿಕೆ ಇಪ್ಪುನಂಚಿತ್ನ ಮಾತಾ ಹಿರಿಯರೇ, ಸೇರ್ನಂಚಿತ್ನ ಮಾತಾ ಭಗವದ್ ಭಕ್ತರೇ, ಶ್ರೀಕೃಷ್ಣ ಪರಮಾತ್ಮೆ ಭಗವದ್ಗೀತೆಡು ಒಂಜಿ ಕಡೆ ಪಂತೇರು, ಕಾಲ ಕಾಲಗೂ ಯಾನ ಬತ್ತದ ಧರ್ಮನು ರಕ್ಷಣೆ ಮಲ್ಪೆ ಅಂದ್ ಐತೊಟ್ಟುಗು ಏರು ಧರ್ಮನ ರಕ್ಷಣೆ ಮಲ್ಪೇರ ಆಗ್ಲೇನು ಧರ್ಮ ರಕ್ಷಣೆ ಮಲ್ಪುಂಡು ಪನ್ಪುನ ಪಾತ್ರಲ್ಲ ಅದು ಪಂತೇರು. ಈ ಮಾತ ಭಗವದ್ಗೀತೆದ ನಮ್ಮನ ಹಿರಿಯರ ಪಾಡ್ಕೊರ್ನ ಚಿತ್ನ ಒಂಜಿ ಆ ಆಚಾರ ವಿಚಾರಡೆ ನಮ್ಮ ಮಾತೆರ್ಲ ನಂಬಿಕೆಂದಿದ್ದು ಐತ ಮುಖಾಂತರವಾದ ಜೀವನ ಮಲ್ಪನ ಚಿತ್ನ ಒಂಜಿ ಜೀವನ ಪದ್ಧತಿನ ನಮ್ಮ ಮಾತೆರ್ಲ ದೀವಂದ. ಇನಿ ದೇವರು ವಿಶ್ವರೂಪ ಐತೆ ಜಾತಿದ ಅವು ಒಂದು ವ್ಯವಸ್ಥೆ ಬರ್ಪುಜಿ ಅಂಡ ನಡುತವಂತೆ ಕಾಲಘಟ್ಟಡು ಈ ಸನಾತನ ಧರ್ಮಡು ಒಂತೆ ಜಾತಿದ ಕಟ್ಟುಪಾಡ್ಲ ನಮ್ಮ ಎದುರು ಬರ್ತದೆ. ಆಂಡ ಇನಿತ ದಿನ ಕಾನಗ ಆ ಜಾತಿದ ವ್ಯವಸ್ಥೆ ಪೂರ ನಮ್ಮ ಮುಕ್ತರದುಲ್ಲ. ನಮ್ಮ ಆಣು ಪೊಣ್ಣು ಪನ್ಪುನ ರಡ್ಡು ಜಾತಿಲ ಇಜ್ಜಿ. ಇನಿ ಆಣಗ್ ಸಮಾನರಾದ ಪೊಣ್ಣುಲ್ಲ ಇನಿ ಸಮಾಜೋಡು ಬದುಕುನ ಚಿತ್ತ ವ್ಯವಸ್ಥೆ ಆತಂಡು. ಅಂಚಾದ ಇನ್ನು ಏರು ಧರ್ಮೋಡು ಬದುಕುವೇರು ಏರು ಧರ್ಮೋಡು ಬದುಕುಜೇರು ಪನ್ಪುನ ರಡ್ಡು ಜಾತಿ ಮಾತ್ರ ಇಪ್ಪು ನಮ್ಮ ಕಣ್ಣೆದುರು ಬುಂಡ ಬೇತೆ ಜಾತಿ ಇಜ್ಜಿ. ನಮ್ಮ ಮಾತೆರ್ಲ ಸಮಾನರಾದ ಮಾತೆರ್ಲ ಸಮಾನ ಮನಸ್ಕರಾದ ಬದುಕುನ ಚಿತ್ನ ವ್ಯವಸ್ಥೆ ನೀ ನಮ್ಮ ಕಣ್ಣೆದುರು ಉಂಡು. ಅವಿನ ದೇವರು ದೈವಲು ನಾಗದೇವರು ನಮಕ್ ಪಾರ್ದು ಕೊಡ್ತೇವೆ. ಅಂಚ ನಮ್ಮಲ ನಮ್ಮನೊಂಜಿ ಸಮುದಾಯ ನಮ್ಮ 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 ಒಂಜಿ ಆದರ್ಶ ಪುರುಷರ್ನಗ್ಲೇನೆ ನಮ್ಮನ ಹಿರಿಯರ್ನಗ್ಲು ಅಲ್ಪ ಅಲ್ಪ ಒಂಜಿ ಕಲಕ್ಲೇನೆ ಒಂಜಿ ಗೌಡಿಲೇನು ಕಟ್ಟದು ನಮ್ಮೊಂದು ಬರ್ಪನಂಚಿತ್ನ ವ್ಯವಸ್ಥೆಯನ್ನು ನಮ್ಮ ಈ ತುಳುನಾಡು ಪಾಡ್ದೇವೆ. IT ನಮ್ಮ ಮುಗ್ಗೇರ ಸಮುದಾಯದ ಒಂಜಿ ಹಿರಿಯ ಒಂಜಿ ವಿಶೇಷ ಅವತಾರ ಪುರುಷರ ನೆಂಚಿನ ಐವೇರು ಮಯಗಾರನಗ್ಲೇನೆ ಆ ನಮ್ಮ ನಂಚಿತ್ನ ವ್ಯವಸ್ಥೆ ನಮ್ಮ ಊರ್ದ ಆ ಪೂರ ಒಂಜಿ ಕಲಕ್ಲೆ ನಿರ್ಮಾಣ ಮಲ್ತದೆ. ಅಲ್ಪ ಪರಿವಾರ ದೈವಲೆಲ್ಲ ಒಂಜಿ ಪ್ರತಿಷ್ಠೆ ಮಲ್ತೊಂದು ನಮ್ಮ ಹಿರಿಯರು ನೆಕ್ಕೊಂಜಿ ಪೀಠಿಕೆಯನ್ನು ಪಾರ್ದು ಕೊಡ್ತೇವೆ. ಮುಂದೆ ನಮ್ಮ ಮಾತೆರ್ಲ ಒಟ್ಟಾದ ಮಲ್ತೊಂದಲ್ಲ. ಇನಿ ಮಾತ ನೆಟ್ಟ ಜಾತಿದ ವ್ಯವಸ್ಥೆಯನ್ನು ಬುಡ್ದು ಇನಿ ಮಾತೆರ್ಲ ನೆಕ್ಕ ಕೊಡುಗೆಯನ್ನು ಕೊರ್ದು ಒಂದು ನಮ್ಮನ ಊರ್ದ ನಮ್ಮನ ಸಮುದಾಯದ ಬಂದು ನಮ್ಮ ಮಲ್ತೊಂದಿಲ್ಲ. ಒಂದು ನನ್ನ ನನ್ನ ದುಂಬುದ ಸಮಾಜ ಎದ್ದ ರೀತಿಯ ಒಂದೊಂಜಿ ಎದ್ದೆ ಮಾರ್ಗ ದಿಕ್ಸೂಚಿ ಎಂದು ದಯಪಂಡ ನಮ್ಮ ಜಾತಿ ವ್ಯವಸ್ಥೆಯು ಜಾತಿ ಇಡ್ಬೋದು. ಅಂಡ ಹಿಂದೂ ಧರ್ಮದ ವಿಚಾರ ಬರ್ನಾಗ ನಮ್ಮ ಮಾತೆಲ್ಲ ಏಕತೆಡು ಹಿಂದೂಲಾದ ಬದುಕು ನಂಚಿತ್ನ ಭಾರಿ ಅಗತ್ಯತೆ ನಮ್ಮ ಉಲ್ಲ.
ಅಂಚಾದ ನಮ್ಮ ಮಾತೆರ್ಲ ಆ ಜಾತಿ ವ್ಯವಸ್ಥೆ ಪಿದೈ ಬೋರ್ಡು ನಮ್ಮ ಹಿಂದೂ ಸಮಾಜ ಒಟ್ಟಾಪ್ನಲ್ಪ ನಮ್ಮ ಮಾತ ಹಿಂದೂಲ್ಲ ಒಟ್ಟಾದ ಬದುಕುನಂಚಿತ್ನ ಬೇಲೆನೆ ನಮ್ಮ ಮಲ್ಪೋಡು. ಐಕ್ ಇಂಚಿತ್ನ ಈಗ ನಮ್ಮ ಗೌಡಿಲು ಇಂಚಿತ್ನ ಈ ಕಲಕುಲು ಐಕ್ ಮಾದರಿ ಆದುಂಡು. ನೆಟೆ ಮಾತ ಸಮುದಾಯದಾಗಲೇ ನಮ್ಮ ಒಟ್ಟು ಮಲ್ತೊಂದು ಬೇಲೆ ಮಲ್ಪನಂಚಿತ್ನ ವ್ಯವಸ್ಥೆ ಉಂಡು. ಅಂಚಾದ ಉನ್ನೇನು ಒರ್ಪವನಂಚಿತ್ನ ಮಲ್ಲ ಜವಾಬ್ದಾರಿ ನಮ್ಮನೆ ದುಡ್ಡುಂಡು. ಐತೊಟ್ಟುಗು ನಮ್ಮನ ಜೋಕ್ಲಿಗೆ ಸಂಸ್ಕಾರ ಕೊಟ್ಟನಂಚಿತ್ನ ಬೇಲೆ ಒಂದು ನನ್ನ ದುಂಬುದ ಸಮಾಜ ನಮ್ಮ ಎದ್ದ ರೀತಿ ಒರಿಯಡು ಮಾತ ಮತ ಪಂಗಡಲ್ಲಕ ಇನಿ ಕ್ರಿಶ್ಚಿಯನ್ ಮುಸ್ಲಿಂ ಎಂಚೋಲ್ಲೆರ ಅಗ್ಲೇನ ಲಕನೆ ನಮ್ಮನ ಜೋಕ್ಲೆಗ್ಲ ನಮ್ಮನ ಹಿಂದೂ ಧರ್ಮದ ಸಂಸ್ಕಾರ ಪಂದು ಕೊಡ್ದು ಅಗ್ಲೇನೆ ನನ್ನ ದುಂಬುದ ಸಮಾಜಡು ಎಡ್ಡೆ ರೀತಿ ಬದುಕರಿಗೆ ವ್ಯವಸ್ಥೆ ಮಲ್ಪಡುವಂತ ಮಲ್ಲ ಜವಾಬ್ದಾರಿ ನಮ್ಮ ಎದುರುಂಡು. ಐಕೆ ಈ ಕುಣಿಕೆ ಭಜನೆ ಪನ್ಪುನ ಒಂಜಿ ಎಡ್ಡೆ ಮಾರ್ಗವಾದ ಉಂಡಿನಿ ಮಾತ ಖುಷಿ ಆಪುನೆಂಚಿನ ಬಣ್ಣ ಇನಿ ಓಣಿ ಒಣಕುಡು ಅಲ್ಪ ಮುಲ್ಪ ಪೂರ ಕೊಡಿಡ್ಲ ಇನಿ ಕುಣಿಕೆ ಭಜನೆ ಮಲ್ಪುನ ಚಿತ್ತ ಒಂಜಿ ಶಕ್ತಿನ ದೇವೆರ್ ನಮಕ್ ಕೊಡ್ತೇವೆ. ಆ ದೇವರ ಶಕ್ತಿನ ಕೊರ್ರೆಬೋದು ಇನಿ ನಮ್ಮ ಮಾತ ಜೋಕ್ಲು ಒಟ್ಟಾದ ಆ ಕುಣಿಕೆ ಭಜನೆ ಮಲ್ಪನ ಚಿತ್ತ ಬೇಲೆನ್ ಮಲ್ತೊಂದುಲ್ಲ. ಮಾತ ಊರುಡ್ಲ ಮಾತಕ ಏರಿಯಾಡ್ಲೆ ಯಾವೊಂದುಂಡು. ಈ ನಮ್ಮ ವಟಾರಡ್ಲ ಮುಲ್ಪದ ಪೂರ ಜೋಕ್ಲೆ ನೋಟು ಮಲ್ತದೆ ಇನ್ನೊಂಜಿ ಕುಣಿಕೆ ಭಜನೆದ ತರಬೇತಿನ ಕೊರ್ದು ಮುಲ್ಪ ಮಲ್ತೊಂದುಲ್ಲಾರು ಒಂದು ಬಾರಿ ಎಡ್ಡೆ ವಿಚಾರ. ಇನಿ ಸುರೂತ ವರ್ಷದ ಈ ಒಂಜಿ ಪ್ರಥಮ ವಾರ್ಷಿಕೋತ್ಸವ ಉಲ್ಲದೆ ನೆಕ್ಕೆಯನ್ನು ಸುರುಕಾದ ಆ ಇಡೀ ಭಜನೆ ಮಲ್ತೊಂದಿಪ್ಪನ ಜೋಕ್ಲೆಗ್ ಅಗಲ್ನ ಇಲ್ಲದಗ್ಲೆಗ್ ವಿಶೇಷವಾದ ದಯಪಂಡ ಇಲ್ಲದಗ್ಲು ಒಂಜಿ ಪ್ರೇರಣೆ ಕೊರ್ಜಿನಂಡ ಆ ಜೋಕ್ಲು ಐತೆ ಭಾಗವಹಿಸಾರೆ ಆಪುಜಿ. ಅಂಚಾದ್ ನಿಕ್ಲು ಎಡ್ಡೆ ಬೇಲೆನ್ ಮಲ್ತೊಂದುಲ್ಲಾರೆ. ನನ್ನ ದುಂಬುಗು ನಿಕ್ಲೆಗ್ ಆ ದೇವೇರು ದೈವಲು ನಾಗದೇವೇರು ನನಾತ ಎಡ್ಡೆ ಮಲ್ಪಾಡು, ಆ ಜೋಕ್ಲೆಗ್ ನನಾತ ಎಡ್ಡೆ ಮಲ್ಪಾಡು. ನನ್ನ ದುಂಬುದ ಸಮಾಜ ಎಡ್ಡೆ ರೀತಿ ರಿಪ್ಪರಿಗೆ ಆ ಜೋಕ್ಲೆಗ್ ಆ ಶಕ್ತಿನ ಆ ಮಾತ ನಮ್ಮ ದೈವ ದೇವರು ಕೊರಡಿಂದ ಪನೊಂದು ನಮ್ಮ ನಮ್ಮ ಜೋಕ್ಲೆಗ್ ಸಂಸ್ಕಾರ ಕೊರ್ಪಂಚಿತ್ನ ಭಾರಿ ಅಗತ್ಯ ಉಂಡು. ನಮಕ್ ಜೋಕ್ಲೆಗ್ ಸಂಸ್ಕಾರ ಕೊರ್ಪುಜ ನಮ್ಮ ನಮ್ಮ ಬೇತೆ ಬೇತೆ ಅವ್ಯವಸ್ಥೆಯಲ್ಲಿ ಆ ಸಂಸ್ಕಾರ ಕೊರ್ಪುನ ವ್ಯವಸ್ಥೆ ನಮ್ಮ ದೊಂಚ ದೂರ ಊರಿದ್ದು. ಅವೇನು ನಮ್ಮ ಟೀಕೆ ಟಿಪ್ಪಣಿ ಮಲ್ಪನತ್ತು ಅವು ಆ ಜಾತಿದ ವ್ಯವಸ್ಥೆ ಅಂಚಾಂಡು ಇಂಚಾಂಡು ಇನಿ ನಮ್ಮ ಜೋಕುಲೆಗ್ ನಮ್ಮ ಸಂಸ್ಕಾರ ಕೊರ್ಪಂಚಿನ ಬೇಲೆ ನನ್ನ ದುಂಬುಗಾಂಡ್ಲ ಮಲ್ಪಂಚಿತ್ನ ಬೇಲೆ ಮಲ್ಪೋಡು. ಐಕೋಸ್ಕರವಾದ ಎಂಕುಲು ಇತ ಅಲ್ಪ ಅಲ್ಪ ಒಂಜಿ ಸಮಿತಿನ ಮಲ್ಲ ನಿಕ್ಲ ಅಲ್ಪ ಅಲ್ಪ ಒಟ್ಟು ಮಲ್ತದೆ. ಆ ಒಂಜಿ ಮನೆ ರಾಮದೇವರನ್ನ ಅಯೋಧ್ಯೆಯ ಪ್ರಾಣ ಪ್ರತಿಷ್ಠಾಪನಾ ಸಂದರ್ಭಡೆ ಶ್ರೀ ರಾಮಾಂಜನೇಯ ಒಂದು ಶ್ರೀ ಸೂರ್ಯಕಿರಣ ಚಾರಿಟೇಬಲ್ ಟ್ರಸ್ಟ್ ಬಂದ ಒಂಜಿ ಟ್ರಸ್ಟ್ ಪ್ರತಿಷ್ಠೆ ಮಲ್ತದೆ. ಐತ ಮುಖಾಂತರವಾದ ನಮ್ಮ ಜೋಕ್ಲೆಗ್ ಬೈಯಡು 6 ಗಂಟೆದ್ದು 7:30 ಗಂಟೆ ಮುಟ್ಟ ನಿಗ್ಲ ನಿಗ್ಲ ಒಟಾರಡೆ ಒಂಜಿ ಟ್ರೈನಿಂಗ್ ಕೊರ್ಪಂಚಿತ್ನ ಒಂಜಿ ಸಂಸ್ಕಾರ ಕೊರ್ಪಂಚಿತ್ನ ಬೇಲೆ ಕೊರ್ಪನೆಕ್ಕೆ ಎಂಕುಲು ಒಂಜಿ ಮುನ್ನೋಡಿ ದೀತ ನೆಕ್ಕೆ ಈ ವಟಾರಡ್ಲ ನಿಗ್ಲು ಮಾತೆರ್ಲ ನಿಗ್ಲ ಜೋಕ್ಲೆನ್ ಒಟ್ಟು ಮಲ್ಪ ಪಂತ ವಿಚಾರ ನಿಗ್ಲೆ ಪಂಡಾರ್ ನಂಡ ಎಂಗ್ಲು ಮುಲ್ಪಲ ಬರ್ತದೆ. ಐಕೆ ನಿಗ್ಲಿಗೆ ಬೋಟ್ನ ಚಿತ್ನ ಟೀಚರ್ಸ್ನಾಗ್ಲಿ ಟ್ರೈನಿಂಗ್ ಪುಸ್ತಕ ಬೊಕಲ್ಪ ಒಂಜಾತಿ ಇಲ್ಲದಾಗ ಬತ್ತು ಜಡ್ಡಲಾಗ್ಲಿಗೆ ಎಂಕ್ಲು ಪೋದು ಅಗ್ಲೆಲ್ಲ ಮಾತೆರ್ಲ ಬತ್ಲಾಗ ಮಲ್ತದೆ. ಮಾತ ನಮ್ಮ ಜೋಕ್ಲೆಗ್ ಒಂಜಿ ನಮ್ಮ ಧರ್ಮದ ಸಂಸ್ಕಾರ ಕೊರ್ಪಂಚಿತ್ನ ಬೇಲೆನ್ ಮಲ್ಪಂಚಿತ್ತ ಒಂಜಿ ಪ್ರಯತ್ನ ಮಲ್ತೊಂದಿಲ್ಲ. ಅಂಚ ಅದು ನಿಗ್ಲ ಮುಲ್ಪದ ವಟಾರಡ್ಲ ನಿಗ್ಲ ಮಲ್ಪಾಡ ಮುಲ್ಪದ ಹಿರಿಯರ್ ನಗರ ಪಲ್ನೆ ಎಂಗ್ಲ ಗಮನ ಕನ್ನಲೆ ಮುಲ್ಪಲ ಒಂಜಿ ಅಂಚಿತ್ನ ಒಂಜಿ ಕ್ಲಾಸ್ ಪ್ರಾರಂಭ ಮಲ್ಪುಗ ಒಂದು ದಾರಿ ಅಗತ್ಯ ಉಂಡು. ಇನಿ ಕುಣಿಕೆ ಭಜನೆಡೆ ಭಾಗವಹಿಸೈನಂಚಿತ್ನ ಬಾಲೆ ಎಲ್ಲ ಲವ್ ಜಿಯಾದಿಗೆ ಬಲಿಯಾವಲೆ ಆವಯಾಲಿಂದು ಪಂಡ್ರೆ ಬುಜಿ ಬಣ್ಣ ಒಂಜಿ ಅಡ್ಡ ತಾದಿದ್ದು ಬರ್ತದೆ ಅಲ್ನ ಪ್ರಾಯದೋಷಡು ಅಲ್ಲಿಗೆ ಅವು ಗೊತ್ತಾ ಅಂತಲಕ ಅಲ್ಲಿಗ್ಲ ಗೊತ್ತಿಪ್ಪುಜಿ, ಅಲ್ನ ಇಲ್ಲದಾಗ್ಲೇ ಗೊತ್ತಿಪ್ಪುಜಿ. ಆ ಒಂಜಿ ಅಗ್ಲು ಅಡ್ಡ ತಾದಿದ್ದು ಬರ್ತದೆ ಆ ಪೊಣ್ಣನ ಒಂಜಿ ವಶೀಕರಣಲಾಗ ಮಲ್ತದ್ದು ಐದು ಬೊಕ್ಕ ಬ್ಲ್ಯಾಕ್ ಮೇಲ್ ಮಲ್ಪರೆ ಸ್ಟಾರ್ಟ್ ಮಲ್ಪೇರು. ಅಂಚಾದ ಆ ಪೊಣ್ಣಗ್ಲ ಒಂಜಿ ಸಂಸ್ಕಾರ ಗೊತ್ತಮಾಗತ್ತೆಂಡು. ಅಂಚಾದ ಈ ಕುಣಿಕೆ ಭಜನೆ ನಡಿಪುನಂಚಿತ್ತ ಆಣು ಮಗೆಲ ಆಯಿ ಎಲ್ಲ ಕಾಲೇಜ್ ಕ್ಯಾಂಪಸ್ ಡ್ರಗ್ಸ್ ಐಕೆ ನೆಕ್ ಬಲಿಯಾವ ಎಂದು ಪಂಡ್ರೆ ಬುಜಿ. ಅಂಚಾದ ಅಗ್ಲೇನ ಅಗ್ಲೇನ ತಪ್ಪತ್ತುಂದು, ಅಗ್ನ ಇಲ್ಲದಾಗ್ಲ ತಪ್ಪತ್ತು, ನಮ್ಮ ಆಗ್ಲಿ ಸಂಸ್ಕಾರ ಕೊರನ್ನಂಚಿತ್ನ ತಪ್ಪು. ಈ ತಪ್ಪು ನಮನೆದುಡು ನಮ್ಮ ಕಣ್ಣೆದುಡು ಆರಬಲ್ಲಿ ಎಲ್ಲ ಇಂಚಿತ್ನ ಅವ್ಯವಸ್ಥೆ ನಮ್ಮ ಜೋಕ್ಲೆ ಬರ್ರೆ ಬಲ್ಲಿ ಪನ್ನ ದೃಷ್ಟಿಡ್ ಈ ಒಂದು ವಿಚಾರ ನಮ್ಮ ದೀವೊಂದ ನೆಕ್ಕು ನೆಕ್ಲು ಮಾತೆರ್ಲ ಮುಲ್ಪ ಆಲೋಚನೆ ಮಲ್ಪೋಡು. ಈ ಒಂಜಿ ವಟಾರಡ್ಲ ಅಂಚಿತ್ನೊಂಜಿ ಕ್ಲಾಸ್ ಮಲ್ಪಂಚಿತ್ನ ಪ್ರಯತ್ನ ನಮ್ಮ ಮಲ್ಪುಗ ನಮ್ಮನ ಕಲತ್ತ ವಟಾರಡ್ ಹಾಕೊಂಡು ನಮ್ಮನ್ನ ಇಲ್ಲದ ಸೀಟ್ ಔಟ್ ಹಾಕೊಂಡು ಅಲ್ಪಲ ಹಾಕೊಂಡು ಭಜನಾ ಮಂದಿರ ಹಾಕೊಂಡು ಅಲ್ಪಲ ಒಟ್ಟಾದ ಅಲ್ಪ ಅಲ್ಪ ಒಟ್ಟು ಮಲ್ತದಾಗ್ಲಿ ಒಂಜಿ ಸಂಸ್ಕಾರ ಕೊರ್ಪಂಚಿತ್ನ ಬೇಲೆನೆ ನಮ್ಮ ಮಾತೆರ್ಲ ಸೇರ್ದು ಮಲ್ಪುಗ ಒಂದು ದುಂಬುದ ಸಮಾಜಡು ದುಂಬುದ ದಿನಟ್ಟು ನಮ್ಮ ನಮ್ಮ ಜೋಕ್ಲಿ ಸಂಸ್ಕಾರ ಕೊರಡು. ಇನಿ ಭಾರಿ ಖುಷಿತ ವಿಚಾರ ಇಂಚಿನ ಮಂಡ ಇನ್ನೊಂಜಿ ಕುಣಿಕೆ ಭಜನೆದ ಮುಖಾಂತರವಾದ ಜೋಕುಲು ಪೂರ ಧಾರ್ಮಿಕತೆಗೆ ಪತ್ಮಂಚಿತ್ನ ಬೇಲೆ ಎಡ್ಡೆ ರೀತಿ ಒಂದುಂಡು. ಐತೊಟ್ಟುಗು ಆ ಜೋಕ್ಲಿಗೆ ಒಂಜಿ ಸಂಸ್ಕಾರ ಕೊರ್ಪಂಚಿತ್ನ ಬೇಲೆಯನ್ನ ನಮ್ಮ ಮಾತೆಲ್ಲ ಸೇರಿದ ಮಲ್ಪುಗ ಪನೊಂದು ಈ ಒಂಜಿ ಪ್ರಥಮ ವಾರ್ಷಿಕೋತ್ಸವದ ಸಂದರ್ಭ ಎಂಕ್ ಬತ್ತದ ಒಂಜಿ ಅವಕಾಶ ಕೊರ್ನ್ಯ ನಿಕ್ಲೆಗ್ ಮಾತೆರೆಗ್ಲ ಸಂಘಟಕರಿಗೆ ವಂದಿಸದು ದುಂಬುದ ದಿನಟ್ಟು ನಮ್ಮ ಮಾತೆರೆಗ್ಲ ಆ ನಮ್ಮ ನಮ್ಮಿನ ಚಿತ್ನ ಮಾತ ದೈವಲು ನಾಗದೇವರು ದೇವರು ನಮಕ್ ಮಾತೆರೆಗ್ಲ ಎಡ್ಡೆ ಮಲ್ಪಾಡು ಬಂದು ಎಂದ.